ಅಪ್ಪು ಬಾಸ್ ಮತ್ತು ಅಶ್ವಿನಿ ಮೇಡಮ್ ಅವರ ಮಗಳು ಧೃತಿ ಇದ್ದಾರಲ್ಲ, ಅವರು ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗಿದ್ದಾರೆ. ಸೊ ಏನಕ್ಕೆ ಅಂದ್ರೆ ಯುವ ಸಿನಿಮಾದ ಅಂದ್ರೆ ಅವರ ಒಂದು ಅಣ್ಣನ ಸಿನಿಮಾ ಇದೆಯಲ್ಲ, ಯುವ ರಾಜ್ಕುಮಾರ್ ಅವರ ಒಂದು ಸಿನಿಮಾ ಯುವ ಅಂತ, ಅದರ ಒಂದು ಸಿನಿಮಾದ ಫಸ್ಟ್ ಸಾಂಗ್ ರಿಲೀಸ್ ಆಗ್ತಿದೆ. ಜೊತೆಗೆ ಆನಂದ್ ಆಡಿಯೋ ಒಂದು ಕಂಪನಿ ರೈಟ್ಸ್ ಅನ್ನ ಕೂಡ ತಗೊಂಡಿದ್ದಾರೆ. ಆದಷ್ಟು ಬೇಗ ಒಂದು ಸಾಂಗ್ಸ್ಗಳು ಕೂಡ ರಿಲೀಸ್ ಆಗುತ್ತೆ. ಚಿತ್ರೀಕರಣವು ಕೂಡ ಇನ್ನೇನು ಆದಷ್ಟು ಬೇಗ ಕೂಡ ಮುಕ್ತಾಯವಾಗಿದ್ದು ಪೋಸ್ಟ್ ಪ್ರೊಡಕ್ಷನ್ ಕೂಡ ನಡೀತಾ ಇದೆ. ಸಿನಿಮಾ ರಿಲೀಸ್ಗೆ ಎಲ್ಲಾ ರೀತಿಯ ಒಂದು ತಯಾರಿಯನ್ನ ಕೂಡ ಮಾಡ್ಕೋತಾ ಇದ್ದಾರೆ. ಆದಷ್ಟು ಬೇಗ ಸಿನಿಮಾ ಕೂಡ ರಿಲೀಸ್ ಆಗುತ್ತೆ. ಇದನ್ನ ನೋಡೋಕೆ ಬಹಳಷ್ಟು ಎಕ್ಸೈಟೆಡ್ ಆಗಿದ್ದಾರೆ ಧೃತಿ ಅವರು. ಸದ್ಯಕ್ಕೆ ಫಾರಿನ್ ಅಲ್ಲಿ ಇರುವಂತಹ ಧೃತಿ ಒಂದು ವೇಳೆ ಅಲ್ಲಿ ನೋಡುವಂತ ಚಾನ್ಸ್ ಸಿಕ್ಕರೆ ಖಂಡಿತವಾಗಿಯೂ ಕೂಡ ಅಲ್ಲಿ ವೀಕ್ಷಣೆ ಮಕ್ಕಳು ಮಾಡ್ತಾರೆ. ಯಾಕಂದ್ರೆ ಅಲ್ಲಿಯೂ ಕೂಡ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಪ್ರತಿಯೊಂದು ದೇಶದಲ್ಲೂ ಕೂಡ ಒಂದು ಸಿನಿಮಾವನ್ನ ರಿಲೀಸ್ ಮಾಡೋಕೆ ಪ್ಲಾನಿಂಗ್ ಮಾಡ್ಕೋತಾ ಇದ್ದಾರೆ. ಸೊ ಯುವ ರಾಜ್ಕುಮಾರ್ ಅವರ ಒಂದು ಯುವ ಸಿನಿಮಾ ಆಕ್ಷನ್ ಆಕ್ಷನ್ ಸಿನಿಮಾ ಇದಾಗಿರುತ್ತೆ. ಬಹಳಷ್ಟು ರೀತಿಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಕೂಡ ಎಕ್ಸೈಟೆಡ್ ಆಗಿದ್ದಾರೆ. ಜೊತೆಗೆ ಅಭಿಮಾನಿಗಳು ಅಭಿಮಾನಿಗಳು ಕೂಡ ಅಷ್ಟೇ ತುಂಬಾನೇ ನಿರೀಕ್ಷೆಯಿಂದ ಎಲ್ಲರೂ ಕೂಡ ವೇಟ್ ಮಾಡ್ತಿದ್ದಾರೆ. ಅಪ್ಪು ಬಾಸ್ ಇದ್ದಿರೋದು ಎಷ್ಟು ಎಂಜಾಯ್ ಮಾಡಿರೋರು. ಇವರು ಯುವ ಮೇಲೆ ಸಾಕಷ್ಟು ಜನ ಒಂದು ಕ್ರೇಜ್ ಇಟ್ಕೊಂಡಿದ್ದಾರೆ. ಜೂನಿಯರ್ ಪವರ್ ಸ್ಟಾರ್ ಅಂತಾನೆ ಯುವನ ಎಲ್ಲರೂ ಕೂಡ ಕರೀತಾರೆ. ಸೊ ಅಷ್ಟೊಂದು ಪ್ರೀತಿಯನ್ನ ಗಳಿಸ್ಕೊಂಡಿದ್ದಾರೆ ಯುವ ರಾಜ್ಕುಮಾರ್ ಅವರು. ಅದೇ ರೀತಿ ಎಲ್ಲ ಕಂಪ್ಲೀಟ್ ತಯಾರಿಯನ್ನ ಮಾಡ್ಕೊಂಡೆ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು. ಯಾವುದೇ ರೀತಿಯ ಬಿಲ್ಡಪ್ ಇಲ್ಲ. ಅವರ ಒಂದು ಕೆಲಸವನ್ನ ಮಾಡ್ತಾರೆ, ಎಲ್ಲೂ ಕೂಡ ಹೇಳ್ಕೊಂಡು ಓಡಾಡೋದಿಲ್ಲ, ನಾನು ಆ ರೀತಿಯ ಒಂದು ಕೆಲಸ ಮಾಡ್ತಿದ್ದೀನಿ. ಸೊ ಅಷ್ಟರ ಮಟ್ಟಿಗೆ ಒಂದು ಸರಳ ವ್ಯಕ್ತಿ, ಸರಳ ಜೀವಿ ಯುವ ರಾಜ್ಕುಮಾರ್ ಅವರು ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತೆ. ಅದಕ್ಕೋಸ್ಕರ ನಿಮ್ಗೂ ಕೂಡ ಯುವ ರಾಜ್ಕುಮಾರ್ ಇಷ್ಟನ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.